Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.
ಸಂಚಾರಿ ವೀಕ್ಷಕರಿಗೆ ನಮಸ್ಕಾರ. ಪ್ರವಾಸದ ಕುರಿತು ಕೆಲವು ಮಾತುಗಳನ್ನು ಹೇಳುವಂತೆ ನಮ್ಮ ಸ್ನೇಹಿತರಾದ Gaurish Akki ಕೇಳಿಕೊಂಡಿದ್ದಾರೆ. ಒಬ್ಬ ಪ್ರವಾಸಿಯಾಗಿ ನನ್ನ ಅನುಭವ ಹೇಳೋದಾದರೆ, ಪ್ರತಿ ಪ್ರವಾಸ ಕೂಡ ಅನಿರೀಕ್ಷಿತವಾಗಿ ಆರಂಭ ಆಗಬೇಕು ಮತ್ತು ಆಕಸ್ಮಿಕವಾಗಿ ಮುಕ್ತಾಯ ಆಗಬೇಕು. ಅಂದರೆ ನಾವು ಮೊದಲೇ ಪ್ಲ್ಯಾನ್ ಮಾಡಿ ಈ ಊರಿಗೆ ಹೋಗ್ತೀವಿ, ಈ ಊರಲ್ಲಿ ಇಷ್ಟು ದಿನ ಇರ್ತೀವಿ, ಅಲ್ಲಿ ಇಂಥ ಕೆಲಸಗಳನ್ನು ಮಾಡ್ತೀವಿ, ಈ ರೀತಿಯ ಪ್ಲ್ಯಾನಿಂಗ್ ಮಾಡ್ಕೊಳ್ಬಾರ್ದು. ಒಂದಿನ ಬೆಳಿಗ್ಗೆ ಎದ್ದು ತಕ್ಷಣ ಹೊರಟುಬಿಡಬೇಕು. ಆಮೇಲೆ ಅದು ಹೆಂಗೆ ಹೊರಟಿರ್ತೀವೋ ಅಷ್ಟು ಬೇಗ ವಾಪಸ್ ಬಂದುಬಿಡ್ಬೇಕು. ಅಂದರೆ ಅಷ್ಟು ಅದೇ ರೀತಿಯಲ್ಲಿ, ಅಷ್ಟು ಬೇಗ ಅಲ್ಲ, ಅದೇ ರೀತಿ ಹೊ ಹೇಗೆ ಹೊರಟಿರ್ತೀವೋ ಅನಿರೀಕ್ಷಿತವಾಗಿ ಅಷ್ಟೇ ಆಕಸ್ಮಿಕವಾಗಿ ಹೊರಟು ಅದರಿಂದ ಹೊರಗೆ ಬಂದುಬಿಡಬೇಕು. ಮತ್ತು ಪ್ರತಿ ಪ್ರವಾಸದ ಕೊನೆಯಲ್ಲೂ ಒಂದು ಬೆರಗು ಉಳಿದಿರಬೇಕು. ಅದನ್ನು ಬಹಳ ಮುಖ್ಯ, ಅದು ಕಾಪಾಡ್ಕೊಳ್ಳೋದು. ಅಂದರೆ ನಾವಲ್ಲಿ ಹೋಗಿ ಇಂತಿಂಥ ಜಾಗಗಳನ್ನು ನೋಡ್ತೀವಿ ಅಂತ ಮೊದಲೇ ಪಟ್ಟಿ ಮಾಡ್ಕೊಂಡು ಹೋದರೆ ಆ ಬೆರಗಿರಲ್ಲ. ಒಂದು ಸರ್ಪ್ರೈಸ್ ಎಲಿಮೆಂಟು ಪ್ರತಿ ಪ್ರವಾಸದಲ್ಲೂ ನಮಗೆ ಸಿಗೋ ಥರ ನೋಡ್ಕೋಬೇಕು ಅಂತ. ಅದು ಏನು ಬೇಕಾದ್ರೂ ಆಗಿರ್ಬೋದು, ಮೀಟ್ ಮಾಡೋ ವ್ಯಕ್ತಿ ಆಗಿರ್ಬೋದು, ನೀವು ನೋಡುವ ಜಾಗ ಆಗಿರ್ಬೋದು, ಅಥವಾ ತಿನ್ನುವ ತಿಂಡಿ ಆಗಿರ್ಬೋದು, ಅಥವಾ ಅಲ್ಲಿ ಕಳೆದ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಆಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು. ಒಂದು ಸರ್ಪ್ರೈಸ್ ಎಲಿಮೆಂಟು ಎಷ್ಟೇ ವರ್ಷ ಆದರೂ, ಇಪ್ಪತ್ತು ವರ್ಷ ನಂತರ ಕೇಳಿದರೂ ಕೂಡ ಆ ಪ್ರವಾಸದಲ್ಲಿ ಹೀಗಾಗಿತ್ತು ಅಂತೇಳಿ ಒಂದು ಅನುಭವ ನೀವು ಉಳಿಸ್ಕೋಬೇಕು, ಅದು ಬಹಳ ಮುಖ್ಯ. ಪ್ರವಾಸದಲ್ಲಿ ನಾವು ಪ್ರವಾಸ ಹೋಗುವುದು ನಮಗೋಸ್ಕರ, ಪಕ್ಕದ ಮನೆಯವರಿಗೋಸ್ಕರ ಅಲ್ಲ ಅಂತ. ಅಂದರೆ ನೀವು ಎಲ್ಲಿ ಯಾವುದೇ ಊರಿಗೆ ಪ್ರವಾಸ ಹೋಗ್ತೀನಿ ಅಂದರೂ ಅಲ್ಲಿ ನೋಡಬೇಕಾದ ಜಾಗಗಳು ಇಷ್ಟಿವೆ ಅಂತ ನಿಮಗೆ ಪಕ್ಕದ ಮನೆಯವರು ಹೇಳ್ತಾರೆ ಅಥವಾ ಗೆಳೆಯರು ಹೇಳ್ತಾರೆ. ಅದನ್ನು ಕೇಳಕ್ಕೆ ಹೋಗಬೇಡಿ, ನಿಮಗೆ ಏನು ಬೇಕೋ ಅದನ್ನು ನೋಡಿ ಅಂತ. ಅಂದರೆ ಪ್ರತಿ ಊರಲ್ಲೂ ನೋಡಲೇಬೇಕಾದ ಜಾಗಗಳು ಅಂತ ಒಂದು ಈ ಪ್ರವಾಸಿಗರು ಪಟ್ಟಿ ಮಾಡಿಟ್ಟಿರ್ತಾರೆ. ಇಲ್ಲೊಂದು ಮ್ಯೂಸಿಯಂ ನೋಡಬೇಕು, ಅಲ್ಲೊಂದು ಮಾಸ್ಕ್ ನೋಡಬೇಕು, ಇಲ್ಲೊಂದು ಗುರುದ್ವಾರ ನೋಡಬೇಕು, ಇಲ್ಲೊಂದು ಹರಿದ್ವಾರ ನೋಡಬೇಕು ಅಂತ ನಿಮಗೆ ಒಂದು ಟೂರ್ ಪ್ಲ್ಯಾನ್ ಮಾಡಿಕೊಡ್ತಾರೆ. ಬಟ್ ಅದನ್ನು ನೋಡದಿದ್ರೆ ಯಾವ ನಷ್ಟವೂ ಆಗೋದಿಲ್ಲ. ನೀವು ಅದೆಲ್ಲ ಜಾಗಗಳನ್ನು ನೋಡಿಕೊಂಡು ಬಂದು ಪಕ್ಕದ ಮನೆಯವರಿಗೆ ಆ ಜಾಗ ನೋಡಿದ್ದೀನಿ ಅಂತ ವರದಿ ಒಪ್ಪಿಸುವ ಅಗತ್ಯ ಇಲ್ಲ. ನಿಮಗೆ ಯಾವುದು ಸಂತೋಷ ಕೊಡುತ್ತೋ, ನಿಮಗೆ ಯಾವುದು ಒಂದು ಸ್ಫೂರ್ತಿ ಕೊಡುತ್ತೋ ಆ ಜಾಗಗಳನ್ನು ನಿಮ್ಮ ಮನೋಧರ್ಮಕ್ಕೆ ಅನುಗುಣವಾಗಿ ನೋಡ್ಕೊಂಡು ಹೋಗಿ, ಅದು ಬಹಳ ಇಂಪಾರ್ಟೆಂಟು. ಸಾಮಾನ್ಯವಾಗಿ ಪ್ರವಾಸ ಹೋದಾಗ ನಮಗೊಂದು ಭಯ ಇರುತ್ತೆ, ಅಪರಿಚಿತ ಊರು ಅಂತ. ಅದಕ್ಕೋಸ್ಕರ ಆ ಊರಲ್ಲಿ ಯಾರಿದ್ದಾರೆ ನಮ್ಮ ಸ್ನೇಹಿತರು, ಯಾರು ಸಂಬಂಧಿಕರು ಅಂತ ಪಟ್ಟಿ ಮಾಡ್ತೀವಿ. ಅಲ್ಲಿ ಅವರು ಏರ್ಪೋರ್ಟಲ್ಲೋ ರೈಲ್ವೆ ಸ್ಟೇಷನಲ್ಲೋ ಕಾಯ್ತಾ ಇರ್ತಾರೆ, ಅವರು ಮನೆ ಕರ್ಕೊಂಡು ಹೋಗ್ತಾರೆ. ಈ ರೀತಿಯಾದ ವ್ಯವಹಾರಗಳನ್ನು ದಯವಿಟ್ಟು ಇಟ್ಕೋಬೇಡಿ. ನೀವು ಪ್ರತಿ ಊರಿಗೆ ಹೋದಾಗ ಯಾರಿಗೂ ಗೊತ್ತಾಗದ ಹಾಗೆ ಹೋಗಿ ಬನ್ನಿ. ಅಲ್ಲಿ ಗೆಳೆಯರನ್ನಾಗಲಿ ಪರಿಚಿತರನ್ನಾಗಲಿ ಭೇಟಿಯಾಗಬೇಡಿ. ಯಾಕಂದರೆ ಅದೇ ಊರಲ್ಲಿ ಬದುಕುವವರಿಗೆ ಆ ಊರಲ್ಲಿ ಏನಿದೆ ಅಂತ ಖಂಡಿತ ಗೊತ್ತಿರಲ್ಲ. ನೀವು ಆ ಊರಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡಬೇಕು, ನೀವು ಹೊಸದನ್ನು ಹುಡುಕಬೇಕು, ನಿಮಗೆ ಬೇಕಾದ ಜಾಗಗಳನ್ನು ನೀವೇ ಕಂಡುಕೊಳ್ಳಬೇಕು. ಒಬ್ಬ ಸ್ನೇಹಿತನ ಮನೆಗೆ ಹೋದರೆ, ಒಬ್ಬ ಸಂಬಂಧಿಕರ ಮನೆಗೆ ಹೋದರೆ ನಿಮ್ಮ ಒಂದು ದಿನ ವ್ಯರ್ಥ ಆಗುತ್ತೆ ಹೊರತು ಹೊಸದೇನೂ ಸಿಗೋದಿಲ್ಲ. ಆದ್ದರಿಂದ ವಾಪಸ್ ಬರುವಾಗ ಬೇಕಿದ್ದರೆ ಒಂದು ಎರಡು ನಿಮಿಷ ಅವರ ಮನೆಗೆ ಹೋಗಿ ಬರೋದು ಇಟ್ಕೊಳ್ಳಿ ಹೊರತು ಮೊದಲನೇ ದಿನವೇ ಅವರನ್ನು ಭೇಟಿ ಹಾಕಿ ಹೋಗಬೇಡಿ. ಅವರು ನಿಮ್ಮ ಪ್ರವಾಸದ ಸಂತೋಷವನ್ನು ಹಾಳು ಮಾಡ್ತಾರೆ. ಪ್ರವಾಸಕ್ಕೆ ಹೋಗುವಾಗ ನೀವು ದಯವಿಟ್ಟು ಮನೆಯಿಂದ ತಿಂಡಿಗಳನ್ನು ಕಟ್ಕೊಂಡು, ಚಟ್ನಿ ಪುಡಿಗಳನ್ನ ಕಟ್ಕೊಂಡು, ಸಾಂಬಾರು ಪುಡಿಗಳನ್ನ ಕಟ್ಕೊಂಡು ಹೋಗಬೇಡಿ. ಯಾಕಂದರೆ ಪ್ರವಾಸ ಅಂತ ಹೇಳೋದು ಫುಡ್ ಟೂರಿಸಮ್ ಕೂಡ. ಆಯಾ ಪ್ರದೇಶಗಳ ತಿಂಡಿ, ಅದನ್ನು ಹುಡುಕಾಟ, ಅದರ ರುಚಿಯನ್ನು ಸವಿಯುವುದು, ಅದೆಲ್ಲ ಸೇರಿ ಒಂದು ಪ್ರವಾಸ ಆಗಿರುತ್ತೆ ಹೊರತು ನಾವು ಇಲ್ಲಿಯ ತಿಂಡಿಯನ್ನೇ ತಗೊಂಡೋಗಿ ಅಲ್ಲಿ ರೂಮಲ್ಲಿ ಕೂತ್ಕೊಂಡು ತಿಂದು ಬಹಳ ಸೇಫಾಗಿ ಹೊಟ್ಟೆಯನ್ನು ಕಾಪಾಡಿಕೊಂಡು ನಮ್ಮ ರುಚಿಯನ್ನು ಕಾಪಾಡಿಕೊಂಡು ಬಂದರೆ ಅದು ಪ್ರವಾಸ ಆಗಲ್ಲ. ಒಂದು ಪ್ರವಾಸ ಅಂದರೆ ಸಮಗ್ರವಾಗಿರಬೇಕದು. ಅಲ್ಲಿಯ ಲೋಕಲ್ ನೀರು, ಅಲ್ಲಿಯ ಸ್ಥಳೀಯವಾದ ಆಹಾರ, ಅಲ್ಲಿಯ ಸ್ಥಳೀಯವಾದ ತಟ್ಟೆ, ಅಲ್ಲಿಯ ಬಡಿಸುವ ರೀತಿ, ಅಲ್ಲಿಯ ಸೌಟು, ಅಲ್ಲಿಯ ಪಾತ್ರೆ, ಅಲ್ಲಿಯ ಬೆಂಕಿ, ಅಲ್ಲಿಯ ಅಕ್ಕಿ, ಇದರಿಂದ ಆಗಿರಬೇಕದು. ಹೀಗಾಗಿ ಪ್ರತಿ ಊರನ್ನು, ಪ್ರತಿ ದೇಶಕ್ಕೂ ಹೋದಾಗ ಅಲ್ಲಿಯ ಸ್ಥಳೀಯವಾದ ಪ್ರಾದೇಶಿಕವಾದ ಆಹಾರವನ್ನು ಸವಿಯಿರಿ. ಅದು ಕೊಡುವಷ್ಟು ಸಂತೋಷ ಬೇರೆ ಯಾವುದು ಕೊಡೋದಿಲ್ಲ. ಪ್ರವಾಸಕ್ಕೆ ಹೋಗುವಾಗ ನೀವು ಯಾರ ಜೊತೆ ಹೋಗ್ತೀರಿ ಅಂತ ಭಾಳ ಇಂಪಾರ್ಟೆಂಟು. ಕೆಲವರಿಗೆ ಆಸಕ್ತಿ ಇರಲ್ಲ. ಸರ್ ಇದಕ್ಕೆ ಹೋಗೋಣ ಅಂದರೆ ಅದರಲ್ಲಿ ಏನಿದೆ ರೀ ನೋಡೋದು, ನಮ್ಮೂರಲ್ಲೇ ಇದೆ ಅಂತಾರೆ. ಕೆಲವರಿಗೆ ಬಹಳ ಬೇಗ ಸುಸ್ತಾಗತ್ತೆ, ಇಲ್ಲ ರೀ ಆಟೋದಲ್ಲಿ ಹೋಗೋಣ ನಡೆಯೋಕ್ಕಾಗಲ್ಲ ಅಂತಾರೆ. ಕೆಲವರಿಗೆ ಯಾವುದರಲ್ಲೂ ಒಂದು ಅಚ್ಚರಿ ಇರಲ್ಲ. ಸೊ ಇಂಥವ್ರ ಜೊತೆ ಪ್ರವಾಸ ಮಾಡಲಿಕ್ಕೆ ಹೋಗಲೇಬೇಡಿ. ಯಾಕಂದರೆ ಅದು ಪ್ರವಾಸದ ಸಂತೋಷವನ್ನು ಅರ್ಧ ಹಾಳು ಮಾಡಿಬಿಡ್ತಾರೆ ಅವರು. ಅಂದರೆ ಸುಸ್ತಾಗುವವರು, ಆಸಕ್ತಿ ಇಲ್ಲದೆ ಇರುವವರು, ಬೆರಗು ಇಲ್ಲದೆ ಇರುವವರು, ಇವ್ರ ಜೊತೆ ನಾವು ಸಾಮಾನ್ಯವಾಗಿ ಪ್ರವಾಸಕ್ಕೆ ಹೋಗಬಾರ್ದು. ಯಾಕಂದರೆ ಪ್ರವಾಸ ಅಂತ ಹೇಳೋದು ಬಹಳ ಮುಕ್ತ ಮನಸ್ಸಿನಿಂದ, ನಾವು ಏನೂ ನೋಡಿಲ್ಲ ಇಲ್ಲಿ ತನಕ, ನಾವು ಹೊಸದಾಗಿ ಒಂದು ಜಗತ್ತನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳುವ ಒಂದು ಬೆರಗು ಕಣ್ಣು ಇಟ್ಕೊಂಡು ಹೋಗಬೇಕು. ಆಮೇಲೆ ಪ್ರವಾಸ ಹೋಗುವುದಕ್ಕೆ ಒಂದು ವಾರ ಮುಂಚೆ ಸ್ವಲ್ಪ ದೈಹಿಕವಾಗಿ ನೀವು ನೀವು ಸಿದ್ಧಪಡಿಸ್ಕೊಂಡಿರಬೇಕು. ಸ್ವಲ್ಪ ವಾಕಿಂಗ್ ಮಾಡಿ ಒಂದು ಐದಾರು ಕಿಲೋಮೀಟ್ರು, ಸ್ವಲ್ಪ ಕಡಿಮೆ ತಿನ್ನಿ, ಸ್ವಲ್ಪ ನೀರು ಜಾಸ್ತಿ ಕುಡೀರಿ. ಅಂದರೆ ಬಾಡಿಯಲ್ಲಿ ಫಿಟ್ ಆಗಿರಿ. ಅಲ್ಲಿ ಹೋಗಿ ರೂಮಲ್ಲಿ ನಿದ್ದೆ ಮಾಡೋದು, ಒಂದು ಊರಿಗೆ ಹೋದಾಗ ಐದು ಗಂಟೆಗೆ ಏಳಬೇಕು, ಆ ಊರು ಹೆಂಗೆ ಕಣ್ಬಿಡುತ್ತೆ ಅಂತ ನೋಡಬೇಕು. ಹನ್ನೊಂದು ಹನ್ನೆರಡು ಗಂಟೆಗೆ ಮಲಗಬೇಕು, ಅಲ್ಲಿ ನೈಟ್ ಲೈಫ್ ಹೇಗಿದೆ ನೋಡಬೇಕು. ಹೀಗಾಗಿ ಎಷ್ಟು ಸುದೀರ್ಘವಾದ ದಿನವನ್ನು ಅನುಭವಿಸಲಿಕ್ಕೆ ಸಾಧ್ಯವೋ ಅಲ್ಲಿ ಅನುಭವಿಸ್ಬೇಕು. ಆಮೇಲೆ ಮನೆಗೆ ಬಂದು ಮಲ್ಕೊಳ್ಳಿ. ಅಲ್ಲಿ ಹೋಗಿ ಸುಸ್ತು ನಿದ್ದೆ ಅಂತ ಹೇಳ್ಕೊ ಹೇಳಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಪ್ರವಾಸ ಅಂತ ಹೇಳೋದು ಎಲ್ಲವೂ ನನ್ನ ಪ್ಲ್ಯಾನ್ ಪ್ರಕಾರ ನಡೀಬೇಕು, ಎಲ್ಲ ಅಚ್ಚುಕಟ್ಟಾಗಿರಬೇಕು. ನಾವು ಹೋದಾಗ ಸರಿಯಾದ ಸಮಯಕ್ಕೆ ವಾಹನ ಬರಬೇಕು, ಸರಿಯಾದ ಸಮಯಕ್ಕೆ ಊಟ ಸಿಗಬೇಕು, ಎಡವಟ್ಟುಗಳೇ ಆಗಬಾರ್ದು ಅಂತ ಹೇಳುವ ಮನಸ್ಥಿತಿ ನಿಮ್ಮದಾಗಿದ್ದರೆ ನೀವು ಪ್ರವಾಸಕ್ಕೆ ಹೋಗಲಿಕ್ಕೆ ಅರ್ಹರಲ್ಲ ಅಂತ. ಪ್ರವಾಸದಲ್ಲಿ ಎಡವಟ್ಟುಗಳಾಗಬೇಕು, ಸರಿಯಾದ ಸಮಯಕ್ಕೆ ಊಟ ಸಿಗಬಾರ್ದು, ಸರಿಯಾದ ಜಾಗಕ್ಕೆ ಹೋಗೋದಕ್ಕೆ ತೊಂದರೆಗಳಾಗಬೇಕು, ಎಲ್ಲ ಪ್ರವಾಸದ ಒಂದು ಭಾಗ. ಯಾಕಂದರೆ ನಾವು ಹೊರಟಿರೋದೇ ಈ ನಮ್ಮ ಅಚ್ಚುಕಟ್ಟುತನ ಮತ್ತು ಒಂದು ಏನು ನಿತ್ಯದ ಏನು ನಮ್ಗೆ ಗೊತ್ತಿರುವ ಜಗತ್ತನ್ನು ಮೀರೋದಕ್ಕೆ. ಎಲ್ಲವೂ ನಮ್ಮ ಇಚ್ಛೆಯ ಪ್ರಕಾರ, ನಮ್ಮ ಪ್ಲ್ಯಾನ್ ಪ್ರಕಾರ ನಡೀತಾ ಇದ್ದರೆ ಪ್ರವಾಸ ಆಗಲ್ಲ. ಪ್ರವಾಸ is always unplanned ಥಿಂಗ್ಸಲ್ಲಿ ಏನೋ ಒಂದು ಒಂದು ಸಂಭವಿಸಬೇಕಲ್ಲಿ. ಹೀಗಾಗಿ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಗಂಟೆ ಗಂಟೆ ನಿಮಿಷ ನಿಮಿಷಗಳನ್ನ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಡಿ. ಅಲ್ಲಿ ಬರುವ ಅಚ್ಚರಿಗಳಿಗೆ ನಿಮ್ಮನ್ನು ನೀವು ತೆರೆದುಕೊಳ್ಳಿ. ಪ್ರಯಾಣ ಕೂಡ ಪ್ರವಾಸದ ಒಂದು ಭಾಗ. ಹೀಗಾಗಿ ನೀವು ಇಲ್ಲಿಂದ ಯಾವುದೋ ಊರಿಗೆ ಹೊರಟ್ರೆ ಅಲ್ಲಿಗೆ ಹೋಗಿ ತಲುಪಿದ ನಂತರ ನಿಮ್ಮ ಪ್ರವಾಸ ಶುರು ಆಗೋದಿಲ್ಲ, ಇಲ್ಲಿಂದ ಹೊರಟಾಗಲೇ ಶುರು ಆಗುತ್ತೆ. ಹೀಗಾಗಿ ದಾರಿಯಲ್ಲಿ ಸಿಕ್ಕೋ ಯಾವುದೋ ಕಲ್ಲಂಗಡಿ ಹಣ್ಣು, ಯಾವುದೋ ದಾರಿಯ ಊರಲ್ಲಿ ಒಳ್ಳೆಯ ಪೈನಾಪಲ್ಗಳನ್ನ ಹಣ್ಣುಗಳು ಮಾರ್ತಿರ್ತಾರೆ, ಯಾರೋ ಜೇನು ಮಾರ್ತಾ ಇರ್ತಾರೆ. ಈ ರೀತಿಯಾಗಿ ದಾರಿಯುದ್ದಕ್ಕೂ ಆ ಪ್ರವಾಸ ಇರುತ್ತೆ. ಅಲ್ಲಿ ಯಾವುದೋ ಒಂದು ಚಂದ ಚಂದದ ಗದ್ದೆ ಕಾಣುತ್ತೆ, ಹಸಿರು ಗದ್ದೆ, ಅಲ್ಲೊಂದು ಫೋಟೋ ತಗೊಳ್ಳಿ. ಹೀಗೆ ನಿಮ್ಮ ಪ್ರವಾಸ ಇದೆಯಲ್ಲ, ಅದು ನೀವು ಮನೆಯಿಂದ ಹೊರಟ ತಕ್ಷಣ ಶುರುವಾಗುತ್ತೆ, ಅಲ್ಲಿಗೆ ಹೋಗಿ ಬರೋ ವಾಪಸ್ ಬರೋ ತನಕ ಇರುತ್ತೆ ಅದು. ಹೀಗಾಗಿ travel is part of your tourism. ಹಾಗಾಗಿ ಅದನ್ನು ಕೂಡ ನೀವು ಭಾಳ ಚಂದದಿಂದ ಅನುಭವಿಸ್ಬೋದು ಅಂತ. ಇಲ್ಲಿಂದ ಕಾರಲ್ಲಿ ಕೂತ್ಕೊಂಡು ನಿದ್ದೆ ಮಾಡಿಕೊಂಡು ಅಲ್ಲಿ ತಲುಪಿದ ಮೇಲೆ ನಮ್ಮ ಪ್ರವಾಸ ಶುರುವಾಯಿತು ಅಂತ ಹೇಳಿದರೆ ನೀವು ಅರ್ಧ ಆನಂದವನ್ನು ಕಳ್ಕೊಂಡು ಬಿಡ್ತೀರಿ. ಬಹಳ ಮುಖ್ಯವಾದ ಇವತ್ತಿನ ಕಾಲದಲ್ಲಿ ನಾವು ಯಾವುದನ್ನು ಕೂಡ ಕಣ್ಣುಗಳಿಂದ ನೋಡಲ್ಲ, ನಮ್ಮ ಮೊಬೈಲ್ ಫೋನ್ನ ಕ್ಯಾಮರಾದಿಂದ ನೋಡ್ತೀವಿ. ಅದನ್ನು ಮೊದಲು ಬಿಟ್ಬಿಡಿ. ಒಂದು ಜಾಗಕ್ಕೆ ಹೋದಾಗ ಎರಡು ಸಾವಿರ ಫೋಟೋಗಳನ್ನ ತೆಗೆಯೋರನ್ನು ನಾನು ನೋಡಿದ್ದೀನಿ. ಆ ಎರಡು ಸಾವಿರ ಫೋಟೋಗಳನ್ನು ನೀವು ಮತ್ತೆ ಮನೆಗೆ ಬಂದ ನಂತರ ಮತ್ತೊಂದು ಸಲ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಕಣ್ಣುಗಳಿಂದ ನೋಡಿ. ನಿಮ್ಗೆ ನಿಜವಾಗಲೂ ಮನಸ್ಸು ಗಟ್ಟಿ ಇದ್ದರೆ ಮೊಬೈಲನ್ನು ತಗೊಂಡು ಹೋಗಲೇಬೇಡಿ. ನೋ ಮೊಬೈಲ್ ಟೂರಿಸಮ್ ಇದೆಯಲ್ಲ, ಅಷ್ಟರಷ್ಟು ಒಳ್ಳೆಯ ಟೂರಿಸಮ್ ಮತ್ತೊಂದಿಲ್ಲ. ಯಾಕಂದರೆ ಮನಸ್ಸಲ್ಲೇ ಅಚ್ಚಾಗಿರುವ ಫೋಟೋಗಳಷ್ಟು ದೀರ್ಘಕಾಲ ಬಾಳುವಂಥ ಫೋಟೋಗಳು ನಮಗೆಲ್ಲೂ ಸಿಗಲ್ಲ. ಹೀಗಾಗಿ ಮೊಬೈಲ್ ಮರೆತು ಪ್ರವಾಸವನ್ನು ಕಣ್ಣುಗಳಿಂದ ನೋಡಿ ಆನಂದಿಸಿ. ಪ್ರವಾಸ ಹೋದಾಗ ನಾವು ಎಷ್ಟು ಗಂಟೆಗೆ ವಾಪಸ್ ಹೋಗ್ತೀವಿ ಅಂತ ಕೇಳೋರನ್ನ ಕರ್ಕೊಂಡು ಹೋಗ್ಬಾರ್ದು. ಯಾಕಂದರೆ ಎಲ್ಲರಿಗೆ ವಾಪಸ್ ಬರೋಕ್ಕೆ, ಅಂದರೆ ಹೋಗೋ ದಿನವೇ ನಾವು ವಾಪಸ್ ಬರೋ ದಿನವೂ ನಿಗದಿಯಾಗಿರಬೇಕು.
ನಾನು ಹೇಳ್ತಿರೋದು ಪ್ರಾಕ್ಟಿಕಲಿ ಅದು ಪಾಸಿಬಲ್ ಆಗಿರಲ್ಲ. ಆದರೆ ಮನಸ್ಥಿತಿ ಹೆಂಗಿರ್ಬೇಕಂದ್ರೆ, ನಾವು ಅಲ್ಲಿ ಹೋಗಿ ಅಲ್ಲಿಯೇ ಬದುಕಿ ಅಲ್ಲಿಯ ಪೂರ್ತಿ ಅನುಭವವನ್ನು ಪಡ್ಕೊಂಡು ಬರೋ ಥರ ಇರಬೇಕು. ಆದರೆ ಎಷ್ಟೋ ಮಂದಿ ಅಲ್ಲಿ ಹೋದ ತಕ್ಷಣ ಚಡಪಡಿಕೆ ಶುರುವಾಗ್ಬಿಡುತ್ತೆ, ಏ ವಾಪಸ್ ಹೋಗ್ಬಿಡೋಣ ಸಾಕು ಇದು, ಈ ಥರ ಇರುವವರನ್ನ ಪ್ರವಾಸ ಕರ್ಕೊಂಡು ಹೋದರೆ ನಮ್ಮ ಸಂತೋಷ ಅರ್ಧ ಕಡಿಮೆ ಆಗುತ್ತೆ. ಒಂದೇ ಒಂದು ಭಾಳ ಮುಖ್ಯವಾದ ಮಾತೇನೆಂದರೆ, ಪ್ರವಾಸ ಆದರೆ ಉಡಾಫೆ ಅಲ್ಲ ಅದು. ನಾವು ಯಾವುದೋ ಊರಿಗೆ ಹೋಗ್ಬಿಟ್ಟು ನಮಗೆ ಬೇಕಾದಂತೆ ವರ್ತಿಸಿ ಅಲ್ಲಿಯ ವ್ಯಕ್ತಿಗಳ ಬಗ್ಗೆ ಅಗೌರವದಿಂದ ಕಾಣ್ತಾ ಆ ಊರಲ್ಲಿ ಕಸ ಕಡ್ಡಿಗಳನ್ನು ಹಾಕಿ ಅಲ್ಲಿ ಎಲ್ಲರನ್ನ ಏನು ದುಡ್ಡು ಕೊಟ್ಟಿದ್ದೀವಿ ಇದು ನಮ್ಮದು ಅಂತ ಹೇಳುವ ಅಧಿಕಾರ ಚಲಾಯಿಸುವುದಲ್ಲ. ಅಲ್ಲಿಯ ಕಾನೂನಿನ ಬಗ್ಗೆ, ಅಲ್ಲಿಯ ವ್ಯಕ್ತಿಗಳ ಬಗ್ಗೆ, ಅಲ್ಲಿ ಬದುಕ್ತಿರೋರ ಬಗ್ಗೆ ಪ್ರೀತಿ, ಗೌರವ, ಅವರು ನಮ್ಮವರು ಅಂತ ಹೇಳುವ ಒಂದು ಭಾವನೆ ಇಟ್ಕೊಂಡು ಆ ರೀತಿ ಒಂದು ವರ್ತನೆ ನಿಮ್ಮಲ್ಲಿರಲಿ. ಅದು ಪ್ರವಾಸ ಅಂತ ಹೇಳೋದು ಒಂದು ಪವಿತ್ರವಾದ ಕೆಲಸ. ಅಲ್ಲಿ ಪ್ರೀತಿ ಇರಬೇಕು, ಗೌರವ ಇರಬೇಕು, ಸಹಾನುಭೂತಿ ಇರಬೇಕು, ಒಂದು ರೀತಿಯ ಅಕ್ಕರೆ ಇರಬೇಕು. ಆಗಲೇ ನಿಮಗೆ ಆ ಪ್ರವಾಸದ ಸಂಪೂರ್ಣ ಸಂತೋಷ ಮತ್ತು ತೃಪ್ತಿ ನಿಮಗಾಗತ್ತೆ. ಪ್ರವಾಸ ಹೋದಾಗ ಭಾಳಷ್ಟು ಮಂದಿ ಸಿಡುಕೋದನ್ನು ನಾನು ನೋಡಿದ್ದೀನಿ. ಊಟ ಹತ್ತು ನಿಮಿಷ ಲೇಟಾಗಿ ಬಂತು ಅಂದರೆ ಸಿಟ್ಟು ಮಾಡ್ಕೊಳ್ಳೋದು, ಕ್ಯಾಬ್ ಬರಲಿಲ್ಲ ಅಂದರೆ ಸಿಟ್ಟು ಮಾಡ್ಕೊಳ್ಳೋದು. ಸಿಟ್ಟು ಮಾಡ್ಕೊಳ್ಳೋದಕ್ಕೆ ಇವು ನಮ್ಮ ಊರು ಇದ್ದೇ ಇದೆ. ಅಲ್ಲಿ ಹೋದಾಗ ಮೊದಲು ಸಿಟ್ಟು ಮಾಡಿಕೊಳ್ಳೋದನ್ನು ಬಿಡಿ. ಅಲ್ಲಿ ಆಗುವಂಥ ಎಡವಟ್ಟುಗಳಿಗೆ, ಸಣ್ಣ ಪುಟ್ಟ ಅಡಚಣೆಗಳಿಗೆ ಸಂತೋಷದಿಂದ ಅನುಭವಿಸಿದ all part of your tourism. ಅದನ್ನು ಸಂತೋಷ ಪಡದೆ ಹೋದರೆ ನೀವು ಅಲ್ಲೂ ಅದೇ ಅಪ್ಪ ಆಗಿರ್ತೀರಿ, ಅಲ್ಲೂ ಅದೇ ಹೆಂಡ ಹೆಂಡತಿ ಆಗಿರ್ತೀರಿ, ಅದು ಅಲ್ಲೇ ಅಲ್ಲೂ ಅದೇ ಗಂಡ ಆಗಿರ್ತೀರಿ, ಅದು ಅಲ್ಲಿ ಅಲ್ಲೂ ಅದೇ ಮಗ ಆಗಿರ್ತೀರಿ. ಬಟ್ ನಾವಲ್ಲಿ ಯಾಕೆ ಹೋಗ್ತೀವಿ ಅಂದರೆ ಹೊಸ ವ್ಯಕ್ತಿ ಆಗೋಣ ಅಂತ ಹೋಗ್ತೀವಿ, ಹೊಸ ಜಾಗಕ್ಕೆ ಹೋಗ್ತೀವಿ. Be a ideal man or ideal person there, ಅದು ಬಹಳ ಮುಖ್ಯ. ಸಾಮಾನ್ಯವಾಗಿ ನಾನು ಇಷ್ಟಪಡೋದು ಏಕಾಂಗಿಯಾಗಿ ಪ್ರಯಾಣ ಮಾಡೋದನ್ನು, ಏಕಾಂಗಿ ಸಂಚಾರಿ ಅಂತ ನನ್ನನ್ನು ನಾನು ಕರ್ಕೋತೀನಿ. ಈ ಸೋಲೋ ಟ್ರಿಪ್ಗಳಲ್ಲಿ ಇರುವ ಅಡ್ವಾಂಟೇಜ್ ಏನಂದರೆ ನಿಮಗೆ ಒಂದು ಖರ್ಚು ಕಮ್ಮಿ ಆಗುತ್ತೆ, ಎರಡನೇದಾಗಿ ನೀವು ಯಾರನ್ನು ಸಂಭಾಳಿಸಬೇಕಾಗಿರಲ್ಲ, ಮೂರನೇದಾಗಿ ನಿಮ್ಗೆ ಉಳ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಹೋಟೆಲು ಅಥವಾ ಊಟ ಮಾಡೋದಕ್ಕೆ ಒಂದು ಒಳ್ಳೆಯ ಹೋಟ್ಲು ಇದೆಲ್ಲ ಬೇಕಾಗಿರಲ್ಲ. ಯಾಕಂದರೆ ನೀವು ಸಾಮಾನ್ಯವಾಗಿ ಒಬ್ಬನೇ ಹೋದಾಗ ಏನು ಬಹಳ ಮುಕ್ತನಾಗಿರ್ಬೋದು, ನಿಮಗೆ ಬೇಕಾದಲ್ಲಿ ಹೋಗಿರ್ಬೋದು, ನಿಮ್ಮನ್ನು ಗೈಡ್ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಹಾಗಾಗಿ ನೀವು ಆ ಊರನ್ನು ನೋಡಬೇಕಿದ್ರೆ ಒಂಟಿಯಾಗಿ ಹೋಗಿ, ಒಂಟಿಯಾಗಿ ಬನ್ನಿ. ಬಂದ ನಂತರ ಆ ಊರಿನ ಸಂತೋಷವನ್ನು ಯಾರ ಜೊತೆಗೂ ಹಂಚಿಕೋಬೇಡಿ. ಅದು ನಿಮ್ಮ ಖಾಸಗಿ ಅನುಭವವಾಗಿ ನಿಮ್ಮಲ್ಲೇ ಇರಲಿ. ಯಾಕಂದರೆ ಹಂಚಿಕೊಂಡ ತಕ್ಷಣ ಹಲವು ಕೊಂಕುಗಳನ್ನು ತೆಗಿತಾರೆ. ಏ ನೀವು ಈ ಜಾಗ ನೋಡಬೇಕಾಗಿತ್ತು, ನೀವು ಅಲ್ಲಿಗೆ ಹೋಗಬೇಕಾಗಿತ್ತು, ಇಲ್ಲಿಗೆ ಹೋಗಬೇಕಾಗಿತ್ತು ಅಂತ. ಅದು ಒಬ್ಬೊಬ್ಬರ ಅಭಿರುಚಿ ಅದು. ಬಟ್ ಸೋಲೋ ಟ್ರಿಪ್ ಇದೆಯಲ್ಲ, ಅದು ನಿಮ್ಮಲ್ಲಿ ಬಹಳ ಕಾಲ ಉಳಿಯುತ್ತೆ ಅಂತ. ಅಲ್ಲಿಯ ನೀವು ಎದುರಿಸಿದ ಅದು ಮೋಟ್ರ್ ಬೈಕಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಮಳೆ ಬರುತ್ತೆ, ಎಲ್ಲೋ ನಿಂತಿರ್ತೀರಿ, ಬೈಕ್ ಕೆಟ್ಟೋಗುತ್ತೆ, ಎಲ್ಲೋ ಒಂದು ರಾತ್ರಿಗಳನ್ನ ಕಳೀತೀರಿ. ನನಗೆ ಚಿಕ್ಕಂದಿನಿದ್ದಾಗ ಬೆಂಗಳೂರಿಗೆ ಬರ್ತಾ ಅಥವಾ ಯಾವುದೋ ಊರಿಗೆ ಹೋಗ್ತಾ ಬಸ್ ಕೆಟ್ಟೋದ್ರೆ ಭಾಳ ಸಂತೋಷ ಆಗೋದು. ಯಾಕಂದರೆ ಅಲ್ಲಿ ನಮ್ಮ ಜರ್ನಿನ ಸ್ವಲ್ಪ ಎಕ್ಸ್ಟೆಂಡ್ ಮಾಡುತ್ತೆ ಅಂತ. ಊರು ಸೇರೋದ್ರಲ್ಲಿ ನನಗೆ ಯಾವುದೇ ಸಂತೋಷವಿಲ್ಲ, ದಾರಿಯಲ್ಲಿರೋದೇ ಭಾಳ ಸುಖ. ಹೀಗಾಗಿ ಈಜುತ್ತಾ ಇರಬೇಕು, ದಡವನ್ನು ಬಹಳ ಬೇಗ ಮುಟ್ಟಬಾರದು ಅಂತ ನನ್ನ ಒಂದು ಅನಿಸಿಕೆ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.